ಸಮ ಸಾಮಾಜಿಕ ನ್ಯಾಯ.
ನಮಸ್ತೆ. ನಮ್ಮ ಮೈಸೂರಿನವರು ನೋ ತೋರಿಸ್ತಾರೋ ಪ್ರೀತಿಗೆ ನನಗೆ ಎಷ್ಟು ಧನ್ಯವಾದಗಳು ಹೇಳಿದ್ರು ಸಾಲಲ್ಲ. ಈ ಒಂದು ಸಮಯದಲ್ಲಿ ನಮ್ಮೆಲ್ಲರನ್ನು ಪರಿಗಣಿಸಿ ಒಂದು ಸನ್ಮಾನವನ್ನು ನೀಡಿದ ನಮ್ಮ ನಮ್ಮ ಭಾಗದ ಯುವ ಮತ್ತು ಡೈನಮಿಕ್ ಎಂ ಪಿ ಅವರಾದ ನಮ್ಮ ಪ್ರತಾಪ್ ಸಿಂಹ ಸರ್ ಇರ್ಬೋದು, ಶ್ರೀವತ್ಸ ಸರ್ ಇರ್ಬೋದು, ನಾಗೇಂದ್ರಣ್ಣ ಇರ್ಬೋದು, ಹಾಗೂ ಇಲ್ಲಿ ನಡೆದ ಎಲ್ಲರಿಗೂ ಒಂದು ನನ್ನ ಧನ್ಯವಾದಗಳನ್ನ ಹೇಳ್ತಾ, ಈ ನಿಮ್ಮ ಪ್ರೋತ್ಸಾಹದಿಂದ ಒಂದು ಬಹಳ ಸ್ಫೂರ್ತಿ ಸಿಕ್ಕಿದೆ. ಮತ್ತಷ್ಟು ಇನ್ನೊಂದು ಕೆಲಸಗಳನ್ನ ಮಾಡುವಂಥ ಪ್ರಯತ್ನ ಮಾಡ್ತೀನಿ. ಹಾಗೂ ನಮ್ಮ ಈ ಒಂದು ರಾಮನ ಮೂರ್ತಿಗೆ ನಮ್ಮ ಕಲ್ಲು ದೊರೆತಂಥ ನಮ್ಮ ರಾಮದಾಸ್ ಅವರು, ನಾನು ಆಗಲೇ ಭಾಳಷ್ಟು ಕಡೆ ಹೇಳ್ತಾ ಬಂದೆ. ಸುಮಾರು ಏಳು ತಿಂಗಳು ನಾನು ಅಯೋಧ್ಯೆಯಲ್ಲೇ ಕಳೆದಿದ್ದರಿಂದ ಅಲ್ಲಿಯ ವಾತಾವರಣದ ಬಗ್ಗೆ ಒಂದು ಪರಿಚಯ ಇದೆ. ನಿಮಗೆ ಬೇಕು ಅಂದರೆ ಪ್ರಪಂಚ ಅಲ್ಲಿ ದಿನನಿತ್ಯ ಬರ್ತಿದ್ರು ಬೇರೆ ರಾಜ್ಯಗಳಿಂದ, ಬೇರೆ ಬೇರೆ, ನಮ್ಮ ಹತ್ರ ಕಲ್ಲಿದೆ ತಗೊಳ್ಳಿ, ನಮ್ಮ ಹತ್ರ ಕಲ್ಲಿದೆ ತಗೊಳ್ಳಿ, ನೀವು ಈ ಬೇರೆ ದೇಶದಿಂದ ಬೇಕಾ ತರಿಸ್ಕೊಡ್ತೀವಿ ತಗೊಳ್ಳಿ ಅಂತೆಲ್ಲ ಮುಗಿ ಬೀಳ್ತಿದ್ರು. ಅಂಥದ್ರಲ್ಲಿ ನಮ್ಮ ರಾಮರು ಅವರು ಒಬ್ಬ ರೈತರ ಜಮೀನಿನಲ್ಲಿ ಸಿಕ್ಕಿ ಇವತ್ತು ಪ್ರತಿಷ್ಠಾಪನೆ ಆಗಿದೆ, ದೇಶಕ್ಕೆ ಆಶೀರ್ವಾದ ಮಾಡ್ತಿದ್ದಾರೆ. ಈ ಒಂದು ಸಮಯದಲ್ಲಿ ನಾನು ಅವ್ರಿಗೂ ಒಂದು ಕೃತಜ್ಞತೆ ಹೇಳ್ತಾ, ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ. ಈ ಒಂದು ಸಮಯಕ್ಕೆ ಕರ್ ನನಗೂ ಒಂದು ಸನ್ಮಾನ ಮಾಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು.
ಸರ್, ಈಗ ಅಂಬೇಡ್ಕರ್ ಪ್ರತಿಮೆ ಅದ್ರ ಬಗ್ಗೆ.
ಇಲ್ಲ, ಅದು ನಾನು ಲಾಸ್ಟ್ ಇಯರ್ ಒಂದು ಸೆಪ್ಟೆಂಬರ್ನಲ್ಲೇ ಒಂದು ಡಿಪಾರ್ಟ್ಮೆಂಟ್ ಆಫ್ ಜಸ್ಟಿಸ್ ಡೆಲ್ಲಿಯಲ್ಲಿ ಒಂದು ಜೈಸಲ್ಮೇರ್ ಹೌಸ್ ಅಂತ ಇದೆ, ಅಲ್ಲಿ ಒಂದು ಅಂಬೇಡ್ಕರ್ ಪ್ರತಿಮೆ ಇಡಬೇಕು ಅಂದಾಗ ಒಂದು ಏಳು ದೇಶದಲ್ಲಿ ಏಳು ಕಲಾವಿದರುಗಳಿಗೆ ಒಂದು ಆಹ್ವಾನ ನೀಡಿರ್ತಾರೆ. ಏಳರಲ್ಲಿ ಒಂದು ಏಳು ಜನ ನಾವು ಮಾಡಲ್ ಮಾಡಿ ಕೊಟ್ಟಿರ್ತೀವಿ. ಅದ್ರಲ್ಲಿ ನನ್ನ ಮಾಡಲ್ ಅಪ್ರೋ ಅಪ್ರೂವಲ್ ಆಗಿತ್ತು, ಸೆಪ್ಟೆಂಬರ್ಲಿ ಕೊಟ್ಟಿದ್ವಿ ಮುಂಚೆ, ಸೆಪ್ಟೆಂಬರಲ್ಲ ಏಪ್ರಿಲ್ಗಿಂತ ಮುಂಚೆನೇ ಕೊಟ್ಟಿದ್ದೆ ನಾನು ಅದನ್ನು. ಆಗ ಅದು ಇವಾಗ ನಮ್ಗೆ ವರ್ಕ್ ಆರ್ಡರ್ ಬಂದಿದೆ, ಅದ್ರ ಪ್ರಕಾರ ಒಂದು ಕೆಲಸದ ಮೇಲೆ ಹೋಗಬೇಕಾಗಿದೆ.
ಡೆಲ್ಲಿಗೆ.
ಹೌದು ಹೌದು.
ಆಮೇಲೆ ಅರುಣ್ ಅವರೇ ನಮಗೆ.